ಯುಗಾದಿ ಹಬ್ಬದಲ್ಲಿ ಮನೆ ಒಳಗಡೆ ಹೋಳಿಗೆ ಬಾಯಿಗೆ ಸಿಹಿ ಕೊಟ್ಟರೂ ಮನೆಯ ಹೊರಗಡೆ ಅಂಗಳದ ಬಾಗಿಲಲ್ಲಿ ರಂಗೋಲಿ ಹಾಕದೇ ಇದ್ದರೆ ಸಂಭ್ರಮವೇ ಇರೋದಿಲ್ಲ. ಈಗ ಹೆಣ್ಮಕ್ಳು ರಂಗೋಲಿ ಹಾಕುವುದು ಅಪರೂಪವೇ ಸರಿ. ಕಾಲ ಬದಲಾಗಿದೆ. ಗಂಡು ಮಕ್ಕಳು ಮಾಡುವ ಕೆಲಸ ಹೆಣ್ಣು ಮಕ್ಕಳು ಮಾಡೋದು, ಹೆಣ್ಣು ಮಕ್ಕಳು ಮಾಡುವ ಕೆಲಸ ಗಂಡು ಮಕ್ಕಳು ಮಾಡುವುದು ರೂಢಿಯಾಗುತ್ತಿವೆ. ನಮ್ಮ ಮನೆಯಲ್ಲಿ ನನ್ನ ಮಗನೇ ರಂಗೋಲಿ ಹಾಕುವುದು. ಯಾಕೋ ಇವತ್ತು ಪಕ್ಕದ ಮನೆಗೆ ಆಡುವುದಕ್ಕೆ ಹೋದವನು ಇನ್ನೂ ಬಂದಿರಲಿಲ್ಲ. ಅದಕ್ಕೆ ನಾನೇ ರಂಗೋಲಿ ತಟ್ಟೆ ಹಿಡಿದು ಕುಂತಿದ್ದೆ. ಅಷ್ಟರಲ್ಲಿ ನನ್ನ ಮಗ ನೆಲದ ಮೇಲೆ ನಿಲ್ಲದವನಂತೆ ಕುಣಿಯುತ್ತಾ ಬಂದವನೇ, ಅಮ್ಮ ಒಂದು ಹೊಸ ಸುದ್ದಿ ಎಂದ. ಎಂಥದ್ದು ಕೇಳಿದೆ ಕುತೂಹಲದಿಂದ. ಜಯಜ್ಜನ ಮಗ ವಸಂತಣ್ಣನ ಮದುವೆಯಂತೆ, ಹುಡುಗಿ ಡಾಕ್ಟರಂತೆ. ಹೌದೇನೋ? ಯಾರು ಹೇಳಿದ್ದು ನಿನಗೆ? ಹುಡುಗಿ ಡಾಕ್ಟ್ರಾ? ಸರಿಯಾಗಿ ಗೊತ್ತಿದೆಯಾ? ನನಗಂತೂ ನಂಬೋದಕ್ಕೆ ಆಗ್ತಾ ಇಲ್ಲ, ಅವನ ಯೋಗವೇ ಸರಿ ಎಂದೇ ಆಶ್ಚರ್ಯದಿಂದ. ಹೌದು, ಮೊನ್ನೆ ಅವನ ಕಾರಲ್ಲಿ ಪಕ್ಕದಲ್ಲಿ ಕುಂತಿದ್ದು ನಾನೇ ನೋಡಿದ್ದೆ ಅಂದ. ಆಗ್ಲಿ, ಒಳ್ಳೇದಾಯ್ತು. ಹುಡುಗಿ ಎಲ್ಲಿಯವಳಂತೆ? ಇಲ್ಲಿ ಸಿರ್ಸಿಯಲ್ಲಿ ಇದ್ದಾಳಂತೆ. ಮೊದಲೆಲ್ಲ ಅವನ ಮನೆಗೆ ಬಂದು ಹೋಗ್ತಾ ಇದ್ಲಂತೆ, ಈಗ ಅವನ ಜೊತೆನೇ ಇದ್ದಾಳಂತೆ. ಪಕ್ಕದ ಮನೆ ರಾಜಣ್ಣನೂ ನೋಡಿದ್ದಾನಂತೆ. ಎಲ್ಲ ಸುದ್ದಿ ತಿಳಿದುಕೊಂಡವನಂತೆ ಹೇಳಿ ಪುನಃ ಆಡೋದಕ್ಕೆ ಓಡಿದ. ನನಗೆ ಶಾಕ್ ಹೊಡೆದಂತಾಯಿತು. ಪ್ರತಿದಿನ ಸಂಜೆ ನಾನು ಶಾರದತ್ತೆಯ ಮನೆಗೆ ಹಾಲು ಕೊಡುವುದಕ್ಕೆ ಹೋಗುವಾಗ ವಸಂತನ ಮನೆಗೆ ಹೋಗುವ ದಾರಿಯಲ್ಲಿ ಒಂದು ಕೆಂಪು ಬಣ್ಣದ ಸ್ಕೂಟಿ ನಿಂತಿರ್ತಾ ಇತ್ತು. ಹಾಗೆಯೇ ಅವರ ಮನೆಯಲ್ಲಿ ಮಾತನಾಡಿಕೊಂಡು ತಿರುಗಿ ಬರುವುದಕ್ಕೂ ಗುಂಗುರು ಕೂದಲಿನ ಚೂಡಿದಾರದ ಹುಡುಗಿಯೊಬ್ಬಳು ಅದೇ ಸ್ಕೂಟಿಯ ಮೇಲೆ ಸೊಯ್ ಎಂದು ಹೋಗ್ತಾ ಇದ್ಲು. ದಿನ ಮುಸ್ಸಂಜೆಯ ಹೊತ್ತಿನಲ್ಲಿ ಬಂದು ಹೋಗುವ ಈ ಹುಡುಗಿ ಯಾರಿರಬಹುದು? ತಾಯಿ ಮುದುಕಿ ಒಬ್ಬಳನ್ನು ಇಟ್ಟುಕೊಂಡಿರುವ ಬ್ರಹ್ಮಚಾರಿಯ ಮನೆಗೆ ಪ್ರಾಯದ ಹುಡುಗಿ ಇಷ್ಟು ಹೊತ್ತಿನಲ್ಲಿ ಬರ್ತಾ ಇದ್ದಾಳಲ್ಲ ಎಂಬ ಅನುಮಾನವೂ ಬಂದಿತ್ತು. ಅಂದರೆ ಅವಳೇ ಇವಳ ಎಂಬ ಕುತೂಹಲವೂ ಹುಟ್ಟಿತು. ಅದಲ್ಲದೆ ಪೇಟೆಯಲ್ಲಿ ಡಾಕ್ಟರ್ ಆಗಿರುವ ಹುಡುಗಿ ಹಳ್ಳಿ ಹುಡುಗನನ್ನು ಮದುವೆಯಾಗ್ತಾ ಇದ್ದಾಳೆ ಎಂದರೆ ಇದು ಜಗತ್ತಿನ ಆಶ್ಚರ್ಯಗಳಲ್ಲಿ ಒಂದಾಗಿತ್ತು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಗಳಲ್ಲಿ ಇದ್ದವರಿಗೆ ಯಾವ ಹೆಣ್ಣು ಮಕ್ಕಳು ಒಲಿಯುವುದಿಲ್ಲ. ಹೆಣ್ಣಿನ ಮನೆಯಲ್ಲಿ ಅನುಕೂಲವಿರಲಿ ಇಲ್ಲದಿರಲಿ ಮದುವೆಯಾಗುವ ಹುಡುಗ ಮಾತ್ರ ಬೆಂಗಳೂರಿನಲ್ಲೂ ಅಥವಾ ಇನ್ಯಾವುದೋ ದೊಡ್ಡ ನಗರದಲ್ಲೂ ಇಂಜಿನಿಯರ್ ಡಾಕ್ಟರ್ ಆಗಿರಬೇಕು ಎನ್ನುವುದು ಅವರ ಕಂಡೀಷನ್. ಹಳ್ಳಿಯಲ್ಲಿದ್ದ ಹುಡುಗ ಎಷ್ಟೇ ಓದಿರಲಿ, ಶ್ರೀಮಂತನಿರಲಿ, ತೋಟ ಮನೆ ನೋಡಿಕೊಂಡಿದ್ದಾನೆ ಎಂದರೆ ಆ ಹುಡುಗ ನಾಲಾಯಕ್ಕು ಎಂದು ತೆಗೆದುಹಾಕುತ್ತಿದ್ದರು. ಸುತ್ತಲಿನ ಹಳ್ಳಿ ಮನೆಗಳಲ್ಲಿ ಸಾಕಷ್ಟು ಜನ ಮದುವೆ ವಯಸ್ಸಿನವರು, ಆ ವಯಸ್ಸನ್ನು ಮೀರಿದ ಹುಡುಗರಿದ್ದಾರೆ. ಮದುವೆಯ ಖರ್ಚಿಲ್ಲದೆ ಹೆಣ್ಣಿನವರಿಗೆ ಲಕ್ಷಗಟ್ಟಲೆ ಕೊಡುವವರು ಇದ್ದಾರೆ. ಆದರೂ ಹೆಣ್ಣು ಮಕ್ಕಳು ಇಂಥವರನ್ನು ಒಪ್ಪದೆ ಹೊರಗಡೆ ಬಯಲು ಸೀಮೆಯಿಂದಲೂ ಕೇರಳದಿಂದಲೂ ಕಾಶಿಯಿಂದಲೂ ಹುಡುಗನನ್ನು ಹುಡುಕಿ ಮದುವೆಯಾದವರಿದ್ದಾರೆ. ಇಂತಹ ಒಂದು ಕ್ಲಿಷ್ಟಕರವಾದ ಸಂದರ್ಭ ಇರುವಾಗ ಡಾಕ್ಟರ್ ಓದಿದ ಹುಡುಗಿಯೊಬ್ಬಳು ಕಾಡಲ್ಲಿರುವ ಹುಡುಗನನ್ನು ಮದುವೆಯಾಗುತ್ತೇನೆ ಅಂದರೆ ದೊಡ್ಡ ವಿಷಯವೇ ಸರಿ ಎನಿಸುತ್ತಿತ್ತು. ತುಂಬ ವರ್ಷಗಳ ಹಿಂದೆ ಎಲ್ಲಿಂದಾನೋ ಬಂದ ವಸಂತನ ಅಪ್ಪ ನಮ್ಮ ಮನೆಯ ಹತ್ತಿರದ ಕಾಡಿನಲ್ಲಿ ಉಳಿದುಕೊಂಡು ಅಲ್ಲೇ ಸ್ವಲ್ಪ ಜಾಗವನ್ನು ಒಡಾಯಿಸಿ ತೋಟ ಸಹ ಮಾಡಿದ್ದ. 50 ವರ್ಷ ಕಳೆದ ಮೇಲೆ ಮದುವೆಯಾಗಿ ಇಬ್ಬರು ಮಕ್ಕಳು ಹುಟ್ಟಿದ್ದರು. ಇದ್ದಕ್ಕಿದ್ದಂತೆ ಒಂದು ದಿನ ಮಕ್ಕಳು ಪ್ರಾಯಕ್ಕೆ ಬಂದ ಮೇಲೆ ವಸಂತನ ಅಪ್ಪ ಮನೆ ಬಿಟ್ಟು ಹೋದ. ಪಾಪ ತಾಯಿ ಬೇರೆ ಅನಾರೋಗ್ಯದವಳು, ಶುಗರ್ ಅಸ್ತಮ ಎಂದು ಯಾವಾಗಲೂ ಔಷಧಿ ಬೇಕೇ ಬೇಕು. ಮನೆಯ ಕೆಲಸವನ್ನೆಲ್ಲ ವಸಂತ ಮಾಲತಿಯೇ ಮಾಡ್ತಾಯಿದ್ರು. ಆದರೆ ಆ ತಾಯಿ ಮಾತ್ರ ಮಹಾಸಾಧ್ವಿ. ಅಕ್ಕಪಕ್ಕ ಯಾವುದೇ ಮನೆ ಇಲ್ಲದೆ, ಜೊತೆಗೂ ಯಾರೂ ಇಲ್ಲದೆ ಇರುವ ಪರಿಸ್ಥಿತಿಯಲ್ಲಿ ಕಾಡಿನ ಮಧ್ಯೆ ಒಂಟಿಯಾಗಿ ಹೇಗೆ ಜೀವಿಸಿದ್ದಾಳು. ಆ ಮಕ್ಕಳಿಗೋಸ್ಕರ ಅವಳು ಪಟ್ಟ ಕಷ್ಟ ಆ ದೇವರಿಗೆ ಗೊತ್ತು. ಮಗಳು ಮಾಲತಿ ಕಷ್ಟಪಟ್ಟು ಓದಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ಲು. ವಸಂತನು 2 ವರ್ಷ ಕಾಲೇಜ್ ಮಾತ್ರ ಓದಿದ್ದ. ಪೇಟೆಯಲ್ಲಿ ಕಂಪ್ಯೂಟರ್ ಕಲಿತುಕೊಂಡು ಏನೋ ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ ಒಂದು ಕಾರನ್ನು ಇಟ್ಟುಕೊಂಡು ಬಾಡಿಗೆಗೂ ಹೋಗ್ತಾ ಇದ್ದ. ಗಂಡ ಮನೆ ಬಿಟ್ಟು ಹೋದಾಗಿನಿಂದ ಅನಾರೋಗ್ಯದ ಜೊತೆ ಆ ಚಿಂತೆಯು ಆ ತಾಯಿಗೆ ಸೇರ್ಬಿಟ್ಟಿದೆ. ಅದಕ್ಕೆ ಮನೆ ಜವಾಬ್ದಾರಿಗಳೆಲ್ಲ ವಸಂತನ ಮೈಮೇಲೆ ಬಿದ್ದಿತ್ತು. 2 ವರ್ಷಗಳ ಹಿಂದೆಯಷ್ಟೇ ವಸಂತನ ಅಕ್ಕನಿಗೆ ಒಳ್ಳೆಯ ಗಂಡು ಹುಡುಕಿ ಮದುವೆ ಮಾಡಿಕೊಟ್ಟಿದ್ದ. ಈಗಿನ ಕಾಲದಲ್ಲಿ ಹೆಣ್ಣಿಗೆ ಬರವಾದ್ದರಿಂದ ಮಗಳಿಗೇನು ಮದುವೆ ಕಷ್ಟವಾಗಲಿಲ್ಲ. ಆದರೆ ಮಗನಿಗೆ ಯಾರು ಹೆಣ್ಣು ಕೊಡುವುದು? ಮಣ್ಣು ಗೋಡೆಯ 2 ಮಾಡಿನ ಮನೆ, ನೆಲವೂ ಮಣ್ಣಿನದ್ದು, ಆಧುನಿಕ ವ್ಯವಸ್ಥೆಗಳು ಬೇರೆ ಇಲ್ಲ. ಅನಾರೋಗ್ಯದ ತಾಯಿ ಕಾಡಿನ ಮಧ್ಯದಲ್ಲಿ ಇರಬೇಕು ಅಂದರೆ ಯಾವ ಹೆಣ್ಣು ತಾನೇ ಧೈರ್ಯ ಮಾಡ್ತಾಳೆ? ಎಂತೆಂಥ ಗಂಡುಗಳಿಗೆ ಹೆಣ್ಣು ಸಿಗದೆ ಅಲೆದಾಡ್ತಾ ಇದ್ದಾರೆ, ಇನ್ನು ಇವನಿಗೆ ಯಾರು ಹೆಣ್ಣು ಕೊಡುವುದು? ಕುಲಗೋತ್ರ ಇಲ್ಲದ ಪರ ಊರಿನ ಹೆಣ್ಣೇ ಸರಿ ಎಂದು ಜನರೆಲ್ಲ ಆಡಿಕೊಳ್ಳುತ್ತಿದ್ದರು. ಅಲ್ಲದೆ ಈ ವಾಸ್ತವದ ಸಂಗಾತಿಯನ್ನು ಸ್ವತಃ ವಸಂತನೇ ಒಪ್ಕೊಂಡು ನಿರ್ಲಿಪ್ತನಾದಂತಿದೆ. ಆದರೆ ಅವನು ಮಾತ್ರ ತುಂಬ ಒಳ್ಳೆಯ ಹುಡುಗ ಎಂಬುದರಲ್ಲಿ ಎರಡು ಮಾತಿಲ್ಲ. ಯಾವುದೇ ಸಮಯದಲ್ಲಿ ಯಾರೊಬ್ಬರು ಹೋಗಿ ವಸಂತ ಇದೊಂದು ಕೆಲಸವಾಗಬೇಕಿತ್ತು ಮಾರಾಯ ಎಂದರೆ ಸಾಕು, ಮನೆಗೆ ಏನಾದರೂ ತಂದು ಕೊಡುವುದರಿಂದ ಹಿಡಿದು ಮನೆಗೆ ಬಂದವರನ್ನು ಬಸ್ ಸ್ಟಾಪ್ಗೆ ಬಿಡುವವರೆಗೆ, ಮಿಕ್ಸರ್ನಿಂದ ಕಂಪ್ಯೂಟರ್ ರಿಪೇರಿಯ ತನಕ ತೆರೆದ ಬಾಯಿ ಮುಚ್ಚುವಷ್ಟರಲ್ಲಿ ಕೆಲಸ ಮಾಡಿಕೊಡ್ತಾ ಇದ್ದ. ಸಂಗತಿಗಳು ಇಷ್ಟೆಲ್ಲ ಇರುವಾಗ ವಸಂತಣ್ಣನ ಮದುವೆಯಂತೆ ಎಂದಾಗ ನಾನೊಬ್ಳೇ ಅಲ್ಲ, ಯಾರೂ ನಂಬಲಿಲ್ಲ. ನನಗೂ ಕುತೂಹಲ ತಡೆಯುವುದಕ್ಕಾಗಲಿಲ್ಲ. ಹಬ್ಬದ ಊಟದ ನಂತರ ಪ್ಲಾಸ್ಟಿಕ್ ಕವರಿನಲ್ಲಿ ಹೋಳಿಗೆ ಕಟ್ಟಿಕೊಂಡು ವಸಂತನ ಮನೆಗೆ ಹೊರಟೆ. ಪಾಪ ಬ್ರಹ್ಮಚಾರಿ ಮನೆಯಲ್ಲಿ ಏನು ಮಾಡ್ತಾ ಇರ್ತಾನೆ, ತಿಂದುಕೊಳ್ಳಲಿ ಎಂಬುದು ನನ್ನಾಸೆ. ಆದರೆ ನಾನು ಹೋದಾಗ ಅಂಗಳದಲ್ಲಿ ಚಂದದ ರಂಗೋಲಿ, ಬಾಗಿಲಿಗೆ ಮಾವಿನ ತೋರಣ ಇವನ್ನೆಲ್ಲ ನೋಡಿದಾಗ ಸ್ವಲ್ಪ ಆಶ್ಚರ್ಯ ಅನುಮಾನವೂ ಬಂತು. ನಾನು ಸೀದಾ ಅಡುಗೆ ಮನೆಗೆ ಹೋದೆ. ಅಲ್ಲಿ ಹುಡುಗಿಯೊಬ್ಳು ಏನೋ ಕೆಲಸದಲ್ಲಿ ಮಗ್ನಳಾಗಿದ್ಲು. ನನಗೆ ಸ್ವಲ್ಪ ಮುಜುಗರವಾದರೂ ಅವನ ತಾಯಿ ಸುಂದರಿಯಕ್ಕನನ್ನು ಮಾತನಾಡಿಸುವುದಕ್ಕೆ ಪಕ್ಕದ ಕೋಣೆಗೆ ಎರಗಿದೆ. ಅದೇ ವೇಳೆಗೆ ಹೊರಗಡೆಯಿಂದ ಬಂದ ವಸಂತ ನಿರೀಕ್ಷೆಯಿಲ್ಲದ ನನ್ನನ್ನು ನೋಡಿ ಅಪರಾಧಿ ಪ್ರಜ್ಞೆಯಿಂದ ಮುಖವನ್ನು ಸಣ್ಣಗೆ ಮಾಡುತ್ತಲೇ, ಅರೆ ಅತ್ತಿಗೆ, ನೀವು ಹೇಗೆ ಬಂದಿದ್ದು, ಏನಾದರೂ ಕೆಲಸ ಇದ್ದಿತ್ತಾ ಎಂದ. ನನಗೆ ಅವನ ಪರಿಸ್ಥಿತಿ ಅರ್ಥವಾಗಿತ್ತು. ಅಂಥದ್ದೇನೂ ಇಲ್ಲ, ಏನೋ ಹೊಸ ಸುದ್ದಿ ಕೇಳಿದೆ, ನೀನೇನು ನಮಗೆ ಹೊರಗಿನವನಲ್ಲ, ನನ್ನ ತಮ್ಮನಂತೆ ಇದೀಯ, ಅದಕ್ಕೆ ನಿಜಾನ ಅಂತ ಕೇಳಲು ಬಂದೆ.
ಹೌದು ಅತ್ತಿಗೆ, ನಾನು ಕೆಲವು ದಿವಸಗಳ ಹಿಂದೆ ಚೈತ್ರಾಳನ್ನು ರಿಜಿಸ್ಟರ್ ಮದುವೆಯಾದೆ. ಒಳ್ಳೇದಾಯಿತು ಬಿಡು ಎಂದೆ ಅವನು ಮಾಡಿದ್ದು ಸರಿಯಾಗಿದೆ ಎನ್ನುವಂತೆ. ಇದೆಲ್ಲ ಹೇಗಾಯಿತು ಇಷ್ಟು ಅವಸರವಾಗಿ? ಅದೊಂದು ಕಥೆಯೇ ಆಯಿತು ಅತ್ತಿಗೆ ಎನ್ನುತ್ತಾ ಒಳಗಡೆ ಕುಳಿತುಕೊಳ್ಳುವುದಕ್ಕೆ ಹೇಳಿದವನೇ ಚೈತ್ರ ಎಂದು ಆ ಹುಡುಗಿಯನ್ನು ಕರೆದ. ಆಕೆ ನಾವಿದ್ದಲ್ಲೇ ಬಂದ್ಲು. ಆರಾಮಿದ್ದೀರಾ ಎಂದವಳೆ ಕುಡಿಯೋದಕ್ಕೆ ಏನು ಮಾಡಲಿ ಕೇಳಿದ್ಲು ಸಂಪ್ರದಾಯದಂತೆ. ಗುಂಗುರು ಕೂದಲು, ದುಂಡನೆಯ ಮುಖ, ಅಷ್ಟೇನೂ ಬಿಳುಪಲ್ಲದಿದ್ರೂ ಗೋಧಿ ಬಣ್ಣದಲ್ಲಿ ಲಕ್ಷಣವಾಗಿ ಇದ್ಲು. ಎತ್ತರದಲ್ಲೂ ಅಷ್ಟೇ ವಸಂತನಷ್ಟೇ ಇದ್ಲು. ಆಕೆ ಒಬ್ಳು ಡಾಕ್ಟರ್ ಆಗಿ ಅಂತಹ ದಿಮಾಕಿನ ಹುಡುಗಿಯಂತೇನೂ ಕಾಣಲಿಲ್ಲ. ತುಂಬ ನಯ ನಾಜೂಕಿನವಳಂತೆ ಕಂಡ್ಲು. ಏನೇ ಆಗಲಿ ಒಳ್ಳೆಯ ಹುಡುಗಿ ಸಿಕ್ಕಿದ್ಲು ಎಂದು ಮನಸ್ಸಲ್ಲಿ ಎಣಿಸಿಕೊಂಡು ಸರಿ ಹೇಳ್ ನಿನ್ನ ವಿಚಾರ ಎಂದೆ. ನಿಮ್ಮ ಬಳಿ ಹೇಳದೆ ಏನತ್ತಿಗೆ, ಚೈತ್ರ ಸರ್ಕಾರಿ ಆಸ್ಪತ್ರೆ ಒಂದರಲ್ಲಿ ಡಾಕ್ಟರ್. ತುಂಬ ವರ್ಷಗಳಿಂದ ಅವರ ಮನೆಯವರೆಲ್ಲ ನನಗೆ ಪರಿಚಯ. ಅಲ್ಲದೆ ಆಕೆ ನನ್ನ ಅಕ್ಕನ ಗೆಳತಿ ಕೂಡ. ನಿಮಗೆಲ್ಲ ಸಹಾಯ ಮಾಡುವಂತೆ ಅವರ ಮನೆಗೂ ನಾನು ಏನಾದರೂ ಸಹಾಯ ಮಾಡ್ತಲಿದ್ದೆ. ಅದೃಷ್ಟವಶಾತ್ ಅವರ ಮನೆಯ ಬಳಿ ನನ್ನ ಎಲೆಕ್ಟ್ರಿಕಲ್ ರಿಪೇರಿ ಅಂಗಡಿಯು ಶುರುವಾಯಿತು. ಇದರಿಂದ ಅವರ ಜೊತೆಗಿನ ಒಡನಾಟ ಇನ್ನಷ್ಟು ಹೆಚ್ಚಾಯಿತು. ಕೆಲವೊಮ್ಮೆ ಚೈತ್ರಾಳನ್ನು ಆಸ್ಪತ್ರೆಗೆ ಬಿಡುವುದು ಅಥವಾ ಹೊರಗಡೆ ಹೋಗುವಾಗ ಬಸ್ಸಿಗೆ ಬಿಟ್ಟು ಬರುವುದು ಇದೆಲ್ಲ ಮಾಡ್ತಾ ಇದ್ದೆ. ಆಗ ಅವಳಿಗೆ ನನ್ನ ಬಗ್ಗೆ ಒಳ್ಳೆಯ ಭಾವನೆ ಇತ್ತು. ಒಮ್ಮೆ ನನ್ನ ಅಮ್ಮನಿಗೆ ಆರೋಗ್ಯ ಸರಿಯಿರಲಿಲ್ಲ. ಪ್ರತಿದಿನ ಒಂದು ಇಂಜೆಕ್ಷನ್ ಕೊಡಬೇಕಿತ್ತು. ಆಗ ಎಷ್ಟೇ ಕೆಲಸದ ಒತ್ತಡವಿರಲಿ ಸ್ವಲ್ಪವೂ ಬೇಸರ ಮಾಡಿಕೊಳ್ಳದೆ ಆಸ್ಪತ್ರೆಯಿಂದ ಮನೆಗೆ ಹೋಗುವ ಮೊದಲು ಮುಸ್ಸಂಜೆಯ ವೇಳೆಗೆ ನಮ್ಮ ಮನೆಗೆ ಬಂದು ಅಮ್ಮನಿಗೆ ಇಂಜೆಕ್ಷನ್ ಕೊಟ್ಟು ತಾನು ಕೇವಲ ಡಾಕ್ಟರ್ ಎಂದು ತಿಳಿಯದೆ ತುಂಬ ಹತ್ತಿರದವಳಂತೆ ಕಾಳಜಿ ಮಾಡಿದ್ಲು. ಆಗ ನಮ್ಮ ಆತ್ಮೀಯತೆಯ ಬಂಧವು ಹೆಚ್ಚಾಗ್ತಾ ಹೋಯಿತು. ಚೈತ್ರಳ ಮನೆಯಲ್ಲಿ ಅವಳ ಮದುವೆ ಮಾಡಬೇಕೆಂದು ಸಾಕಷ್ಟು ಸಂಬಂಧಗಳನ್ನು ನೋಡಿದರೂ ಒಂದು ಸರಿ ಹೊಂದುತ್ತಿರಲಿಲ್ಲ. ಆಕೆಗೂ ವಯಸ್ಸು ಕಳೆಯುತ್ತಾ ಬಂದಿತ್ತು. ಅವಳ ಹಿಂದೆ ಇಬ್ಬರು ತಂಗಿಯರು ಮದುವೆಗೆ ಬೆಳೆದು ನಿಂತಿದ್ರು. ಎಷ್ಟೇ ಒಳ್ಳೆಯ ವರ ಬಂದರೂ ಅವಳ ಅಪ್ಪನಿಗೆ ಸರಿ ಬರ್ತಾ ಇರಲಿಲ್ಲ. ನನ್ನ ಮಗಳನ್ನು ಡಾಕ್ಟರ್ ಓದಿಸಿದ್ದೇನೆ, ದೊಡ್ಡ ಡಾಕ್ಟರ್ ಅಥವಾ ಇಂಜಿನಿಯರ್ಗೆ ಕೊಡುವುದು, ಜುಜುಬಿ ಕೆಲಸ ಮಾಡಿಕೊಂಡಿದ್ದವರಿಗೆ ಹಳ್ಳಿಯಲ್ಲಿದ್ದವರಿಗೆ ಕೊಡುವುದಿಲ್ಲ. ಅದರಲ್ಲೂ ಅತ್ತೆ ಮಾವ ಇದ್ದವರಿಗಂತೂ ಕೊಡುವುದೇ ಇಲ್ಲ. ನನ್ನ ಮಗಳು ಇಷ್ಟೆಲ್ಲ ಓದಿ ಗಂಡನ ಮನೆಯ ಚಾಕರಿಯವಳಾಗಿ ಹೋಗುವುದು ನಮಗೆಲ್ಲ ಇಷ್ಟವಿಲ್ಲ ಎಂದು ದಿಮಾಕಿನ ಮಾತುಗಳನ್ನಾಡಿ ಅವಮಾನ ಮಾಡಿ ಕಳುಹಿಸುತ್ತಿದ್ದ. ಕೆಲವು ಕಡೆಯಂತೂ ಚೈತ್ರ ಒಪ್ಪಿದ್ದರೂ ಅವಳ ಅಪ್ಪ ಮಾತ್ರ ಕೊಡುವುದಿಲ್ಲವೆಂದು ಹಠ ಹಿಡಿತಾ ಇದ್ದ. ಚೈತ್ರಾಳ ಮನೆಯವರೇನು ಅಷ್ಟೊಂದು ಅನುಕೂಲಸ್ಥರಲ್ಲ. ಅವಳ ಪಗಾರಿನಲ್ಲಿಯೇ ಮನೆಯ ಜೀವನ ಒಂದು ಹಂತದಲ್ಲಿ ನಡೀತಾ ಇತ್ತು. ಅವಳ ತಂಗಿಯರನ್ನು ಅವಳೇ ಓದಿಸಿದ್ಲು. ಆದರೆ ಇವಳಿಗೆ 30 ಕಳೆದರೂ ಒಂದು ವರ ಕೂಡ್ಬರ್ಲಿಲ್ಲ. ಬರುಬರುತ್ತಾ ನಮ್ಮ ಪರಿಚಯ ಸ್ನೇಹವಾಯಿತು. ಅವಳು ತನ್ನ ಮನೆಯ ವಿಚಾರಗಳನ್ನೆಲ್ಲ ನನ್ನ ಹತ್ರ ಹೇಳ್ಕೊಳ್ತಾ ಇದ್ಲು ಎಂದು ವಸಂತ ಹೇಳುತ್ತಿದ್ದಂತೆ ಚೈತ್ರ 2 ಲೋಟದಲ್ಲಿ ಕಷಾಯ, ಒಂದು ಪ್ಲೇಟ್ನಲ್ಲಿ ಹಲ್ವಾ ಹಿಡಿದು ಬಂದ್ಲು.
ಯಾಕೋ ಅವಳನ್ನು ನೋಡಿ ನನಗೆ ತುಂಬ ಮುಗ್ಧಳಂತೆ ಕಂಡ್ಲು. ನಾನು ಹೇಳುವಷ್ಟರಲ್ಲಿ ಅವಳೇ ಇನ್ನೊಂದು ಲೋಟದಲ್ಲಿ ಕಷಾಯ ತಂದು ತಾನು ಕುಳಿತುಕೊಂಡ್ಲು. ಅವಳಿಗೆ ನನ್ನಲ್ಲಿ ಆತ್ಮೀಯತೆ ಹುಟ್ಟಿತ್ಯೋ ಎನ್ನುವಂತೆ ತಾನೇ ಎಲ್ಲವನ್ನು ಹೇಳುವುದಕ್ಕೆ ಶುರು ಮಾಡಿದ್ಲು. ನನಗೂ ಎಲ್ಲ ಹೆಣ್ಣು ಮಕ್ಕಳಂತೆ ಆಸೆ ಕನಸುಗಳಿವೆ. ಇಷ್ಟು ವರ್ಷ ನಾನು ತಾಳ್ಮೆಯಿಂದಲೇ ಇದ್ದೆ. ಅಪ್ಪನ ಬಗ್ಗೆ ನಂಬಿಕೆಯೂ ಇತ್ತು. ಆದರೆ ಅಪ್ಪನ ವರ್ತನೆ ನೋಡಿದಾಗ ನನಗೆ ಯಾಕೋ ಸಂಶಯ ಬಂತು. ಎಷ್ಟೋ ವರಗಳನ್ನು ನಾನು ಒಪ್ಪಿದ್ರೂ ಆತ ಒಪ್ಪುತ್ತಲೇ ಇರಲಿಲ್ಲ. ಆತನ ಮನಸ್ಥಿತಿಯಲ್ಲಿ ಏನಿದೆ ಎಂಬುದು ತಿಳಿಯದಿದ್ದರೂ ಬರೀ ನನ್ನ ಬಗ್ಗೆ ಯೋಚಿಸದೆ ಹಿಂದಿದ್ದ ತಂಗಿಯರ ಭವಿಷ್ಯದ ಬಗ್ಗೆಯೂ ಆಲೋಚನೆ ಮಾಡಿದಾಗ ನನ್ನ ಬದುಕನ್ನು ನಾನೇ ಹುಡುಕಿಕೊಳ್ಳುವುದು ಒಳ್ಳೆಯದೆನಿಸಿತು. ಪ್ರಾಯದಲ್ಲಾದರೆ ಡಾಕ್ಟರ್, ಇಂಜಿನಿಯರ್ ಎಂದು ಎಲ್ಲಾದರೂ ವರ ಸಿಗಬಹುದು. ಆದರೆ ಇಷ್ಟು ವಯಸ್ಸು ದಾಟಿದ ಮೇಲೆ ನಮಗೆ ಬೇಕಾದ ವರ ಎಲ್ಲಿ ಸಿಗೋದಕ್ಕೆ ಸಾಧ್ಯ? ಡೈವರ್ಸ್ ಆದವರು, ಹೆಂಡತಿ ತೀರಿದವರು ಸಿಗಬಹುದು. ಅಲ್ಲದೆ ವಯಸ್ಸಾದಂತೆ ಮೊದಲಿನ ಆಸಕ್ತಿ ಲವಲವಿಕೆ ಇರಲಾರದು. ಹಾಗಿದ್ರೆ ನನ್ನ ಬದುಕು ಹೀಗೆ ಕಳಿಬೇಕಾ? ಬದುಕಿನಲ್ಲಿ ಹಣ, ಅಂತಸ್ತು ಇದೇ ಮುಖ್ಯನಾ? ಕೇವಲ ದುಡಿತ, ಖರ್ಚು ಇಷ್ಟೇ. ಎಲ್ಲರ ಕಣ್ಣು ಇರುವುದು ನನ್ನ ದುಡಿತದ ಮೇಲೆ, ಹಣದ ಮೇಲೆ ಅಷ್ಟೇ ಎನಿಸುವುದಕ್ಕೆ ಶುರುವಾಯಿತು. ಯಾಕೋ ನಾನು ಒಂಟಿ ಎನ್ನುವ ಭಾವ ಕಾಡಿತು. ಆಗ ನನಗೆ ಹತ್ರವಾದವನು ವಸಂತ. ಕಷ್ಟದಲ್ಲೂ ಅವನ ಆತ್ಮಸ್ಥೈರ್ಯ, ಪ್ರಾಮಾಣಿಕತನದ ದುಡಿತ, ಚುರುಕುತನ, ಬೇರೆಯವರಿಗೋಸ್ಕರ ಮಾಡುವ ಸಹಾಯದಲ್ಲಿ ಖುಷಿ ಪಡುವ ಮನೋಭಾವ, ತಾಳ್ಮೆ ಇವೆಲ್ಲ ಕಂಡಾಗ ಎಷ್ಟೋ ವಿದ್ಯಾವಂತರಿಗೆ ಇಂತಹ ಮನೋಭಾವ ಇರುವುದಕ್ಕೆ ಸಾಧ್ಯನ ಎನಿಸಿತು. ಹಣವಂತರು, ವಿದ್ಯಾವಂತರೆಂದು ಎಲ್ಲ ರೀತಿಯಲ್ಲೂ ಅನುರೂಪರಾದವರನ್ನು ಹುಡುಕಿ ಮದುವೆ ಮಾಡಿದ ಎಷ್ಟೋ ಜೋಡಿಗಳು ಇಂದು ಸುಖವಾಗಿ ಸಂಸಾರ ಮಾಡ್ತಾ ಇದ್ದಾರಾ? ಇನ್ನು ಆ ನಗರದ ಬದುಕು ಬರೀ ಯಾಂತ್ರಿಕ. ಗಂಡ ಹೆಂಡತಿ ಇಬ್ಬರು ಮುಂಜಾನೆ ಹೊರಟ್ರೆ ಸಂಜೆಯೇ ಮನೆಗೆ ಬಂದು ಸೇರುವುದು ಹಕ್ಕಿಗಳಂತೆ. ಕೆಲವು ಸಮಯ ಕುಂತು ಮಾತನಾಡುವುದಕ್ಕೆ ವೇಳೆ ಇರೋದಿಲ್ಲ. ಅಪ್ಪ ಅಮ್ಮ ಮಕ್ಕಳಲ್ಲೇ ಪರಾಕೀಯತೆ, ಯಾವಾಗ ನೋಡಿದ್ರೂ ಟೆನ್ಷನ್, ನೆಮ್ಮದಿ ಇಲ್ಲದ ಬದುಕು. ಹಳ್ಳಿಯ ಪ್ರಶಾಂತ ವಾತಾವರಣ, ನೈಜತೆ, ಮಾನವೀಯತೆ, ಸಂತೋಷ ಯಾವುದೂ ಅಲ್ಲಿ ಸಿಗಲಾರದು ಎನಿಸಿತು. ನನಗೆ ಗೊತ್ತಿಲ್ಲದೆ ನಾನು ವಸಂತನನ್ನು ಇಷ್ಟಪಡುವುದಕ್ಕೆ ಶುರು ಮಾಡಿದೆ. ಆದರೆ ಅವನ ಅಭಿಪ್ರಾಯ ಕೇಳಿರಲಿಲ್ಲ. ಅದೇ ವೇಳೆಗೆ ಮನೆಯಲ್ಲಿ ಮತ್ತೆ ಶುರುವಾಗಿತ್ತು ಮದುವೆಗೆ ಹುಡುಗನನ್ನು ಹುಡುಕುವ ನಾಟಕ. ನನಗೆ ಯಾಕೋ ಅವರ ವರ್ತನೆ ಸರಿ ಎನಿಸಲಿಲ್ಲ. ನನ್ನ ಎಣಿಕೆಯಂತೆ ಒಂದು ದಿನ ವಸಂತನ ಅಮ್ಮನನ್ನು ನೋಡಲು ಬಂದಾಗ ಧೈರ್ಯ ಮಾಡಿ, ನಾನು ನಿನ್ನನ್ನು ಇಷ್ಟಪಡುತ್ತೇನೆ, ನಿನಗೆ ಒಪ್ಪಿಗೆ ಆದರೆ ಇಬ್ಬರು ಮದುವೆಯಾಗುವುದಕ್ಕೆ ನಿನ್ನ ಅಭಿಪ್ರಾಯ ತಿಳಿಸು ಎಂದು ನೇರವಾಗಿ ಕೇಳಿಯೇ ಬಿಟ್ಟೆ ಎಂದಳು ನಗುತ್ತಾ. ಅಷ್ಟರಲ್ಲಿ ವಸಂತನು ನಗುತ್ತಾ ಹೇಳ್ತಾನೆ, ನಾನು ಬೇಗ ಸೋಲಿಲ್ಲ, ಸಮಯ ತೆಗೆದುಕೊಂಡೆ. ಅಮ್ಮ ಅಕ್ಕನನ್ನು ಕೇಳಿ ಅವರು ಒಪ್ಕೊಂಡ ಮೇಲೆ ಗ್ರೀನ್ ಸಿಗ್ನಲ್ ಕೊಟ್ಟೆ. ಆದರೆ ಚೈತ್ರ ಈ ವಿಚಾರ ಮನೆಯಲ್ಲಿ ಹೇಳಿದಾಗ ಎಲ್ಲರೂ ಆಕೆಯ ವಿರುದ್ಧವಾಗಿಯೇ ಮಾತನಾಡಿದ್ರಂತೆ. ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಡಾಕ್ಟರಾಗಿ ಈಗ ಒಂದು ಡಿಗ್ರಿಯನ್ನು ಮುಗಿಸದ, ಮನೆ ಹಣ ಯಾವುದೂ ಇಲ್ಲದವನನ್ನು ಮದುವೆಯಾಗುತ್ತೀಯ, ನಿನಗೆ ಏನು ಕಡಿಮೆಯಾಗಿದೆ, ಯಾರಾದರೂ ಮದುವೆಯಾಗ್ತಾರೆ ಅಹಂಕಾರದಿಂದ ಮಾತನಾಡಿದ್ರಂತೆ. ಇನ್ನು ಅಪ್ಪನು ಆ ಪೋಲಿ ಹುಡುಗನ ಜೊತೆ ಮದುವೆಯಾಗುವುದಾದರೆ ನೀನು ಮನೆ ಬಿಟ್ಟು ಹೋಗಬಹುದು, ನಾನು ಅವನ ಪಾದ ತೊಳೆದು ನಿನ್ನನ್ನು ಧಾರೆ ಎರೆದು ಕೊಡುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ರಂತೆ. ಕೊನೆಯ ಪಕ್ಷ ತಾಯಿಯು ಅಪ್ಪನಿಗೆ ಎದುರಾಡದೆ ಸುಮ್ಮನಿದ್ದು ಬಿಟ್ರಂತೆ. ಯಾರೂ ಅವಳ ಬಳಿ ಮಾತು ಆಡಲಿಲ್ವಂತೆ. 2 ದಿನ ಸರಿಯಾಗಿ ಊಟ ನಿದ್ದೆ ಮಾಡದೆ ಇದೇ ಯೋಚನೆಯಲ್ಲಿದ್ದವಳು ಇದ್ದಕ್ಕಿದ್ದಂತೆ ಒಂದು ದಿನ ಮುಸ್ಸಂಜೆಯ ಹೊತ್ತಿನಲ್ಲಿ ನಾನು ದೇವರಿಗೆ ದೀಪ ಹಚ್ಚುತ್ತಿರುವಾಗ ಮನೆಗೆ ಮಹಾಲಕ್ಷ್ಮಿಯಂತೆ ಬಂದ್ಲು. ನನ್ನ ಹತ್ರ ಮಾತನಾಡುವುದಕ್ಕೆ ಬಂದಿದ್ದಾಳೆ ಎಂದುಕೊಂಡೆ. ಹೊರಗಡೆ ನಿಂತಿದ್ದವಳನ್ನು ಒಳಗಡೆ ಬರುವಂತೆ ಹೇಳಿದೆ. ಆಕೆಯ ಮುಖವೆಲ್ಲ ಬಾಡಿತು. ಅತ್ತು ಅತ್ತು ಕಣ್ಣು ಒಳ ಸೇರಿತು. ನನಗೆ ಅನುಮಾನ ಬಂತು. ಏನಾಯಿತು ಎಂದು ಕೇಳಿದೆ. ಆಕೆ ಅವಳ ಮನೆಯಲ್ಲಿ ಮದುವೆಯ ವಿಚಾರವಾಗಿ ನಡೆದ ವಾದ ವಿವಾದಗಳನ್ನೆಲ್ಲ ಹೇಳಿ ನಾನು ಇನ್ನು ನಿಮ್ಮ ಮನೆಯಲ್ಲಿ ಉಳಿದುಕೊಳ್ಳುತ್ತೇನೆ ಎಂದ್ಲು. ಒಂಟಿ ಹೆಣ್ಣು, ಅದರಲ್ಲೂ ನನ್ನನ್ನು ಪ್ರೀತಿಸ್ತಾ ಇರುವವಳು ರಕ್ಷಣೆ ಕೇಳಿ ಬಂದಾಗ ಸಾಧ್ಯವಿಲ್ಲ ಎನ್ನುವುದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಒಳಗೆ ಕರೆದೆ. ಆಕೆ ನನ್ನ ಅಮ್ಮನ ಬಳಿ ತನ್ನ ದುಃಖವನ್ನೆಲ್ಲ ತೋಡಿಕೊಂಡಳು. ಆ ದಿನ ನಮ್ಮ ಮನೆಯಲ್ಲಿ ಉಳಿದಳು. ಮಾರನೇ ದಿನ, ಚೈತ್ರ, ನೀನು ಮನೆಯಲ್ಲಿ ಹೇಳದೆ ಕೇಳದೆ ಹೀಗೆ ಬಂದಿರೋದು ಯಾಕೋ ಸರಿ ಕಾಣ್ತಾ ಇಲ್ಲ. ನಾಳೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಸಮಸ್ಯೆ ಆಗುತ್ತದೆ. ಅಲ್ಲದೆ ಮದುವೆಯಾಗದೆ ನಾವಿಬ್ಬರು ಒಟ್ಟಿಗೆ ಇರೋದು ಯಾಕೋ ಸರಿ ಅನಿಸೋದಿಲ್ಲ. ಕಾಲ ಎಷ್ಟೇ ಬದಲಾಗಿದ್ದರೂ ಜನ ಇದನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಎಂದೆ. ಹಾಗಾದರೆ ಇಬ್ಬರು ಒಬ್ಬರಿಗೊಬ್ಬರು ಒಪ್ಪಿಕೊಂಡಿದ್ದೇವೆ, ತಿಳುವಳಿಕೆ ಇದೆ ಅಂದ ಮೇಲೆ ಅಧಿಕೃತವಾಗಿಯೇ ಮದುವೆಯಾಗಿ ಬಿಡೋಣ ಎಂದಳು. ಅಲ್ಲಿ ಭಾವುಕತನ ಇರಲಿಲ್ಲ. ಆಕೆ ಪ್ರಬುದ್ಧಳು, ವಿದ್ಯಾವಂತೆ, ಸಾಕಷ್ಟು ಯೋಚನೆ ಮಾಡಿಯೇ ನಿರ್ಧರಿಸುತ್ತಾಳೆ ಎನ್ನುವ ನಂಬಿಕೆ. ಧೈರ್ಯ ಮಾಡಿದೆ. ಒಂದೆರಡು ದಿವಸಗಳಲ್ಲಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಹಾರ ಬದಲಾಯಿಸಿಕೊಂಡೆವು. ಅಂದಿನಿಂದ ಆಕೆ ನಮ್ಮ ಮನೆಯಲ್ಲಿಯೇ ಇದ್ದಾಳೆ, ನನ್ನ ಹೆಂಡತಿಯಾಗಿ. ಮುಸ್ಸಂಜೆಯಲ್ಲಿ ಮನೆಗೆ ಮನಸ್ಸಿಗೆ ಬಂದ ಮಹಾಲಕ್ಷ್ಮಿಯನ್ನು ಮತ್ತೆ ಕಳುಹಿಸಲಿಲ್ಲ, ಮನೆಯಲ್ಲಿಯೇ ಉಳಿಸಿಕೊಂಡೆ ಎಂದ ವಸಂತ ನಗುತ್ತಾ. ಅವನ ಮಾತಿನಲ್ಲಿ ಪ್ರಾಮಾಣಿಕತೆ ಇತ್ತು, ದೃಢತೆ ಇತ್ತು. ಒಳ್ಳೆಯ ನಿರ್ಧಾರವನ್ನೇ ಮಾಡಿರುವೆ. ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದೀರಿ, ತಿಳುವಳಿಕೆ ಇದೆ. ನಿಮ್ಮ ಮುಂದಿನ ಬದುಕು ಸುಖಮಯವಾಗಿಯೇ ಇರುತ್ತದೆ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಎಂದವಳೇ ನನ್ನ ಕೆಲಸ ಮುಗೀತೆನ್ನುವಂತೆ ಮನೆಯತ್ತ ಹೊರಟೆ. ನನ್ನ ನೆರಳು ಕಾಣುವವರೆಗೂ ಇಬ್ಬರು ಟಾಟಾ ಮಾಡುತ್ತಲೇ ಇದ್ರು. ಈ ಕತೆ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.